ಹಾಯ್, ಹಲೋ, ನಮಸ್ಕಾರ to all my friends and family. Welcome back to my channel Pavana Ganesh vlogs. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಿ? ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತೊಂದು ಯೂನಿಕ್ ರೆಸಿಪಿಯೊಂದಿಗೆ ನಿಮ್ಮ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿಕ್ಕೆ ಅಂತ ಬಂದಿದ್ದೀನಿ. ಯೂನಿಕ್ ಅಂದರೆ ಯೂನಿಕ್ ರೆಸಿಪಿನೇ. ನಾನು ಇದುವರೆಗೂ ಎಷ್ಟೊಂದು ವೆರೈಟಿ ಫುಡ್ಸ್ ಮಾಡಿದ್ದೀನಿ, ರೆಸಿಪೀಸ್ ಮಾಡಿದ್ದೀನಿ. ಹೌದು, ಎಲ್ಲದೂ ಚೆನ್ನಾಗಿತ್ತು, ಎಲ್ಲದೂ ತುಂಬ ಟೇಸ್ಟ್ ಇತ್ತು. ಬಟ್ ಇವತ್ತು ಮಾಡ್ತಿರೋ ರೆಸಿಪಿ ಬಂದ್ಬಿಟ್ಟು ಟೇಸ್ಟ್ ಅಲ್ಟಿಮೇಟ್ ಆಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಯಮ್ಮಿ ಯಮ್ಮಿ ಇತ್ತು. ನನ್ನ ಮಗಳಂತೂ ತುಂಬ ಇಷ್ಟಪಟ್ಲು. ಆ್ಯಕ್ಚುಲಿ ಅದೇ ಅಲ್ವಾ, ಅಡುಗೆ ಮಾಡಿ ಮಾಡ್ತೀವಿ ಅಂದರೆ ಮನೇಲಿ ಯಾರಾದರೂ ಇದ್ದು ಅದನ್ನ ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಟ್ಟು ತಿನ್ನಬೇಕು. ಅಲ್ಲಿಗೆ ನಾವು ಕಷ್ಟಪಟ್ಟು ಮಾಡಿದ್ದಕ್ಕೂ ಸಾರ್ಥಕತೆ ಆಗತ್ತೆ. ಸೊ ಅದೇ ಥರದೊಂದು ಫೀಲ್ ಆಯಿತು ನನಗೆ ಇವತ್ತು. ನನ್ನ ಮಗಳಿಂದ ತುಂಬ ಇಷ್ಟಪಟ್ಟು ತಿಂದ್ಲು ಫ್ರೆಂಡ್ಸ್. ಸೊ ಈ ರೆಸಿಪಿನ ನಿಮ್ಮ ಜೊತೆಗೆ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಅನಿಸಿ ಶೇರ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ. ಸೊ ಕ್ವಿಕ್ಕಾಗಿ ಹೋಗಿ ನೋಡ್ಕೊಂಡು ಬಂದ್ಬಿಡೋಣ ಅಲ್ವಾ? ಫ್ರೆಂಡ್ಸ್, ನಾನಿಲ್ಲಿ ಮೂರು ಲೆಗ್ ಪೀಸ್ನ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಅದರದ್ದು ಸ್ಕಿನ್ ಔಟ್ ಮಾಡ್ಕೊಳ್ತಿದ್ದೀನಿ. ಈ ಸ್ಕಿನ್ ಔಟ್ ಮಾಡಿದ್ದು ಮತ್ತು ನೀರನ್ನ ನೀವು ನಾಯಿಗೆ ಯೂಸ್ ಮಾಡ್ಬೋದು. ನಮ್ಮ ಮನೇಲಿ ಒಂದು ಡಾಗಿ ಇದೆಯಲ್ಲ, ನೋಡಿದ್ದೀರಿ ಅನಿಸುತ್ತೆ ನೀವು ಬೇರೆ ವಿಡಿಯೋದಲ್ಲಿ. ಆ ನಾಯಿಗೆ ಊಟ ಕೊಡಲಿಕ್ಕೆ ಯೂಸ್ ಮಾಡ್ತೀನಿ ನಾನು. ಹಾಗೆ ಒಂದು ಪೊಟ್ಯಾಟೊನ ಇಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಸಿಪ್ಪೆ ತೆಗೆದು ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಚಿಕನ್ನ ನಾವು ಪೀಸ್ ಪೀಸ್ ಮಾಡ್ಕೊಂಡಿದ್ವಲ್ಲ, ಅದನ್ನ ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ಕೋರಿಯಂಡರ್ ಲೀಫ್, ಕೊತ್ತಂಬರಿ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಿದ್ದೀನಿ ನಾನು ಇದ್ರೊಟ್ಟಿಗೆ. ಕೊರಿಯಂಡರ್ ಲೀಫ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡ್ಮೇಲೆ ನಾನಿಲ್ಲಿ ಸ್ವೀಟ್ ಆ್ಯಂಡ್ ಸ್ಪೈಸಿ ಸಾಸ್ನ ತೊಗೋತಿದ್ದೀನಿ. ಒಂದು ಎರಡೂವರೆ ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚದಷ್ಟು ಖಾರದ ಪುಡಿ, ಹಾಗೆ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದೀನಿ. ಇನ್ನೊಂದು ಕಡೆ ಒಂದು ಬೌಲಲ್ಲಿ ಒಂದು ಮೊಟ್ಟೆ ಒಡೆದ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ತಿದ್ದೀನಿ. ಹಾಗೆ ಇದೇನು ನಾವು ಮೊದಲು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಈ ಥರ ಚಿಕ್ಕ ಚಿಕ್ಕ ಉಂಡೆ ಹಾಗೆ ಮಾಡ್ಕೊಳ್ಳೋಣ. ಮಾಡಿಕೊಂಡು ನಮಗಿಲ್ಲಿ ಬೇಕಾಗಿರೋದು ಅದು ಬೋನ್ ಏನಿತ್ತು ಅದು, ಹಾಗೆ ಸ್ವಲ್ಪ ನೀರು, ಬ್ರೆಡ್ ಸ್ಲೈಸಸ್ ತೊಗೊಂಡಿದ್ದೀನಿ ನಾನು. ಬ್ರೆಡ್ ಸ್ಲೈಸಸ್ನ ಡಿಪ್ ಮಾಡ್ಕೋಬೇಕು ನೀರಲ್ಲಿ. ನಾನು ನೋಡಿ ಆ ಮಿಕ್ಸರ್ನ ಈ ಥರ ಮಾಡ್ಕೊಂಡಿದ್ದೀನಿ ಬೋನಿಗೆ. ಹಾಗೆ ಬ್ರೆಡ್ನ ಕೂಡ ನೀರಲ್ಲಿ ನೆನೆಸ್ಕೊಂಡು ಈ ಥರ ಅಂಟಿಸ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಕವರ್ ಆಗೋ ಥರ ಅಂಟಿಸ್ಕೊಳ್ಳಿ. ಈ ಥರ ಅಂಟಿಸ್ಕೊಂಡು ಆದಮೇಲೆ ನಾವಿಲ್ಲಿ ನಾನು ಮೊದಲೇ ಇದು ಬ್ರೆಡ್ದು ಸೈಡ್ ಏನಿದೆ ಅದನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕ ಪುಡಿಯಾಗಿ ರುಬ್ಕೊಂಡು ಇಟ್ಕೊಂಡಿದ್ದೆ, ಪೌಡ್ರ್ ಮಾಡಿಕೊಂಡು ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಮೊದಲೇ ಮೊಟ್ಟೆ ಏನು ನಾವು ಒಡೆದಿಟ್ಕೊಂಡಿದ್ವಿ ಮಿಕ್ಸ್ ಮಾಡಿ ಅದಕ್ಕೆ ಡಿಪ್ ಮಾಡಿ, ಹಾಗೆ ಮತ್ತೊಂದು ಸರ್ತಿ ಬ್ರೆಡ್ ಕ್ರಂಚಸ್ಸಿಗೆ ಮತ್ತೊಂದು ಸರ್ತಿ ಡಿಪ್ ಮಾಡಿ ಈ ಥರ ಎಣ್ಣೆಯಲ್ಲಿ ಕರಿಬೇಕು. ಮೇಲೆಲ್ಲ ಸ್ವಲ್ಪ ಎಣ್ಣೆ ಈ ಥರ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗಲೇ ಟೇಸ್ಟ್ ಇದು ತುಂಬ ಚೆನ್ನಾಗಿ ಬರೋದು.
ಮತ್ತು ನೋಡಿ, ಇದೇ ಥರ ಮಾಡಿಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೋತಿದ್ದೀನಿ ನಾನು. ಸೊ ಇದ್ರ ಜೊತೆಗೆ ಸಾಸ್ ಕೂಡ ಸೇಮ್ ಅದೇ ಸಾಸ್ ಯೂಸ್ ಮಾಡ್ತಾಯಿದ್ದೀನಿ. ವಾವ್, ತುಂಬ ಚೆನ್ನಾಗಿತ್ತು. ನನಗೂ ತುಂಬ ಇಷ್ಟ ಆಯಿತು. ಸೇಮ್ ಪಾಪುಗೂ ನನ್ನ ಮಗಳಿಗೂ ತುಂಬ ಇಷ್ಟ ಆಯಿತು.
ಕೊಡ್ತೀನಿ.
ಹ್ಞೂ, ಇಷ್ಟ ಆಯಿತಾ ಬಂಗಾರ?
ಇಷ್ಟ ಆಯಿತು. ಡೈಲಿ ಇದೇ ಮಾಡ್ಕೊಡಿ ಅಮ್ಮ.
ಹೌದಾ? ಡೈಲಿ ಇದೇ ಬೇಕಾ ನಿಮಗೆ?
ಹ್ಮ್.
ಹೌದಾ? ತಿನ್ನಿ ಮತ್ತೆ ಬೇಗ ಬೇಗ. ಬಿಸಿ ಆಗಬಾರ್ದು, ಬಿಸಿ ಬಿಸಿ ಇರುವಾಗ ತಿನ್ನಬೇಕು. ಏನದು? ಸಾಂಬಾರು ಸೊಪ್ಪು. <laughs> ತಿನ್ನಿ ತಿನ್ನಿ. ಸೊ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ಲ ಇವತ್ತಿನ ರೆಸಿಪಿ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ ನೋಡ್ತಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.